ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯರಗೇರ ಗ್ರಾಮದ ಮಹಿಳೆ ಅಕಾಲಿಕ ಸಿಡಿಲು ಬಡಿದು ಸಾವನ್ನಪ್ಪಿದ ಮಹಿಳೆಯ ಕುಟುಂಬಕ್ಕೆ ತಮ್ಮ ಅಧಿವೇಶನವನ್ನ ಬಿಟ್ಟು ಬಂದು ಗ್ರಾಮೀಣ ಕ್ಷೇತ್ರದ ಜನರೇ ನನ್ನ ಉಸಿರೆಂದು ಭಾವಿಸಿ ನೊಂದ ಕುಟುಂಬಕ್ಕೆ ಶಾಸಕರು ಆದಂತಹ ಬಸನಗೌಡ ದದ್ದಲ್ ಅವರು ಐದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಿದ್ರು. ಹೌದು, ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ಯರಗೇರ ಗ್ರಾಮದ ಇಪ್ಪತ್ಮೂರು ವರ್ಷದ ಭವಾನಿ ಎಂಬ ಯುವತಿಯೊಬ್ಬಳು ತನ್ನ ಹತ್ತಿ ಹೊಲಕ್ಕೆ ಕಳೆಯನ್ನ ತೆಗೆಯಲು ಹೋದಂತಹ ಸಂದರ್ಭದಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಮಳೆ ಪ್ರಾರಂಭವಾಗಿದ್ದರಿಂದ ಬೇವಿನ ಗಿಡಕ್ಕೆ ಸೀರೆಯಿಂದ ಜೋಳಿಗೆ ಹಾಕಿ ಮಗುವನ್ನ ಮಲಗಿಸಿದ್ಲು. ಮಳೆ ಬರುವ ಸಂದರ್ಭದಲ್ಲಿ ಮಗುವನ್ನ ಗಿಡಕ್ಕೆ ಹಾಕಿದ ಜೋಳಿಗೆಯಿಂದ ಮಗುವನ್ನ ತರಲು ಹೋದಂತಹ ಸಂದರ್ಭದಲ್ಲಿ ಸಿಡಿಲು ಬಡಿದು ಸಾವನ್ನಪ್ಪಿರುವ ವಿದ್ರಾವಿಕ ಘಟನೆ ಯರಗೇರ ಗ್ರಾಮದಲ್ಲಿ ನಡೆದಿತ್ತು. ಶಾಸಕರು ಬೆಂಗಳೂರಿಗೆ ಅಧಿವೇಶನ ಹೋದಂತಹ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಈ ಘಟನೆ ನಡೆದಿದ್ದು, ಶಾಸಕರು ನನ್ನ ಗ್ರಾಮೀಣ ಕ್ಷೇತ್ರದ ಜನತೆ ನನ್ನ ಉಸಿರೆಂದು ಭಾವಿಸಿ ಅಧಿವೇಶನವನ್ನ ಬಿಟ್ಟು ನೊಂದ ಕುಟುಂಬದ ಯರಗೇರ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ನೊಂದ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿ ಅವರಿಗೆ ಒಂದು ಹೆಣ್ಣು ಮಗುವಿದ್ದು ಆ ಮಗುವನ್ನ ಚೆನ್ನಾಗಿ ನೋಡಿಕೊಳ್ಳಿ, ಈ ಹಣವನ್ನ ಮಗುವಿನ ಹೆಸರಿನಲ್ಲಿ ಡಿಪಾಸಿಟ್ ಮಾಡಿಸಿ ಎಂದು ಕುಟುಂಬಸ್ಥರಿಗೆ ತಿಳಿಸಿ ಆ ಕುಟುಂಬಕ್ಕೆ ಈಗಾಗಲೇ ನೀರಾವರಿ ಮಾಡಿಕೊಳ್ಳಲು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕಿಸಿ ಕೊಟ್ಟಿದ್ದು ಮತ್ತು ಗುಡಿಸಲಿನಲ್ಲಿ ವಾಸವಾಗಿರುವ ಕುಟುಂಬವನ್ನ ನೋಡಿ ಈ ಕುಟುಂಬಕ್ಕೆ ನಿವೇಶನ ಮಾಡಿಕೊಳ್ಳಲು ಸೂಚನೆಯನ್ನ ನೀಡಿದ್ರು. ಇನ್ನು ಮರಣ ಹೊಂದಿದ ಕುಟುಂಬಕ್ಕೆ ಶಾಸಕರು ಆದಂತಹ ಬಸನಗೌಡ ದದ್ದಲ್ ಅವರು ಐದು ಲಕ್ಷ ರೂಪಾಯಿ ಚೆಕ್ ವಿತರಣೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು Veerangouda Garaldinni, Indian Public T V Kannada, Raichur.
బాగా దుడ్లు
ಆ ಹುಡುಗಿನ ಬೇಗ ಬೇಸ್ ಮಾಡ್ಕೋಬೇಕು. ಮಗಳಾದಲ್ಲ ಇಲ್ಲಿ ಅದ ಇಲ್ಲಿ. ಹ್ಞೂ, ಆಕಿಗೆ ಎಲ್ಲ ಏನಪ್ಪ ಓದ್ಸೋದು ಎಲ್ಲ ರೀತಿಯಿಂದ ಆಕಿನ ಯಾವುದೇ ಕಾರಣಕ್ಕ. ಹ್ಞೂ, ಏಮ್ಲೆ ಏಮ್ಲೆ ಅಮ್ಮ ಇಡು ಏಮ್ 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 ಹಾಂ, ಓದ್ಸಪ್ಪ ಏನಪ್ಪ ಓದಿಸಿ ಮಗ ಒಂದು ಅಕೌಂಟ್ಗೆ ಡಿಪಾಸಿಟ್ చేసి
ತಾತ ತಾತ.
ತಮ್ಮ
ಇದು ಮಾಡ್ಸ. ಆಕಿನ ಹೆಸ್ರಿಗೆ ಇಡ್ರಿ, ಮಾಡ್ಕೊಂಡಿರ್ಲಿ. ಹಾಂ, ಡಿಪಾಸಿಟ್ ಆಯಮ್ಮಗಿಟ್ಟು ಓದ್ಸಕ್ಕ ಏನಪ್ಪ ಮುಂದೆ ಏನು ಮಾಡ್ಕೊಂಡು ಮನಿದು.
ರೊಕ್ಕ ಕೆಡಿಸಲಾರ್ದಾಗ ಡಿಪಾಸಿಟ್ చేసి పెట్టండి. మరి మనకి ఎంతైతే సాల్ట్ వస్తుంది, ನಮ್ಗೆ ಎಷ್ಟಾದ್ರೂ ಕಡಿಮೆ ಬೀಳ್ತಾವೆ ಸರ್.
ಹಾಂ
ಹುಡುಗಿ ಹೆಸರು ಡಿಪಾಸಿಟ್ ಮಾಡಿ ಸರ್.
ಹಾಂ, ಈಗ ಯಾವಾಗ ನೀವು ಅವತ್ತು ಆದ ಘಟನೆ ತರಗಿ ನೆಕ್ಸ್ಟ್ ಡೇನೆ ಚೆಕ್ ರೆಡಿ ಮಾಡಿಸಿದೀವಿ ನಾವು.
ಹೌದೌದು ಸರ್.
ಅಕೌಂಟಿಗೆ ಬಂದು ಇದು ಮಾಡ್ಸೋದು ಅಂತೇಳಿ ಆರ್ I ಎಲ್ಲ ಇದಾಯ್ತು. ಅಲ್ಲ, ನಾವು ಏನೇನು ಸಹಾಯ ಮಾಡ್ಬೋದು ಅವೆಲ್ಲ ಮಾಡ್ಬೋದು. ಈಗ ಬೋರ್ವೆಲ್ ಅಂದ್ರೆ ಬೋರ್ವೆಲ್ ಹಾಕೋದು ಐದು ಲಕ್ಷ ಆಗ್ಬೋದು. ಮತ್ತೆ ಮನೆ ಒಂದು ಬಂದಾಗ ಮನೆದು ಒಂದು ಮಾಡಿಸಿಕೊಡ್ಬೋದು.
ಏನು ಎಂಟ್ರಿ ಮಾಡಿವಿ ಸರ್.
ಹಾಂ ಹಾಂ, ಎಂಟ್ರಿ ಮಾಡ್ರಿ.
ಹುಡುಗಿ ನೋಡಿದ್ರೆ ಇಲ್ಲ. ಯಾರಿಗೆ ರೂಢಾಳ ಇಲ್ಲ.